Dilmaar ಆ, ಇದೊಂದು ಟೀಸರು ನಮಗೆ ತುಂಬ ಮೊದಲೇ ನಾವು ರಿಲೀಸ್ ಮಾಡಿದ್ವಿ, ತುಂಬ ಲಾಂಗ್ ಗ್ಯಾಪ್ ಆಯಿತು. ಇದು ತುಂಬ ಚೆನ್ನಾಗಿ ಎಲ್ಲರೂ ಆ, ಒಂದು ಪಾಸಿಟಿವ್ ಇದನ್ನು ಕೊಟ್ಟಿದ್ದರು. ಪ್ರತಿಯೊಬ್ಬರು ನನಗೆ ಫೇಸ್ಬುಕ್ಕಲ್ಲಾಗಿರ್ಬೋದು, ಇನ್ಸ್ಟಾಗ್ರಾಮಲ್ಲಾಗಿರ್ಬೋದು, ಎಲ್ಲರೂ ಅಪ್ಡೇಟ್ ಕೇಳ್ತಾಯಿದ್ರು, ಯಾವಾಗ ರಿಲೀಸು, ಯಾವಾಗ ರಿಲೀಸ್, ಯಾವಾಗ ರಿಲೀಸು ಅಂತ. ಕಾರಣಾಂತರಗಳಿಂದ ಒಂದು ಸ್ವಲ್ಪ ಡಿಲೇ ಆಯಿತು, ಸಾರಿ, ಕ್ಷಮೆ ಇರಲಿ. ಇನ್ಮೇಲೆ ಏನು ಡಿಲೇ ಇಲ್ಲ. ಇವತ್ತಿಂದ ನಾವು ಪ್ರಮೋಷನ್ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ನಮ್ಮ ಪ್ರೊಡ್ಯೂಸರ್ ಸಾಂಗ್ ರಿಲೀಸ್ ಮಾಡ್ತಾ ಇದ್ದೀವಿ. ಸ್ಟಾರ್ಟಿಂಗೇ ಒಂದು ಪವರ್ಫುಲ್ಲಾಗಿ ಸ್ಟಾರ್ಟ್ ಮಾಡೋಣ ಅಂತ ಹೇಳಿದ್ರು. ನಮಗೆ ಪವರ್ಫುಲ್ ಅಂದಿದ ತಕ್ಷಣ ನಮ್ಮ SriMurali ಸರೇ ನನಗೆ ನೆನಪು ಬಂದಿದ್ದು. SriMurali ಸರು ಇವತ್ತಲ್ಲ, ನನಗೆ ಒಂದು ಏಳು ಎಂಟು ವರ್ಷದ ಹಿಂದೆ ಒಂದು ಚಿಕ್ಕದಾಗಿ ಒಂದು ಆಲ್ಬಮ್ ಸಾಂಗ್ ಮಾಡಿದ್ದೆ ಯೂಟ್ಯೂಬಲ್ಲಿ ರಿಲೀಸ್ ಮಾಡೋದಕ್ಕೆ. ಆವಾಗಲೇ ಅವ್ರು ನನ್ನ ಹಿಂದೆ ಒಂದು ನಿಂತು ಸಪೋರ್ಟ್ ಮಾಡಿದರು. ಇವತ್ತು ನನ್ನ ಸಿನಿಮಾ ರಿಲೀಸ್ಗೆ ಬಂದಿದ್ದಾರೆ. Sir, thank you so much. ಒಂದೇ ಒಂದು ಕಾಲ್ ಸರ್, ಒಂದೇ ಕಾಲ್, ಎರಡೇ ನಿಮಿಷ ಮಾತಾಡಿದ್ದು ನಿನ್ನೆ ಇಲ್ಲ ಮೊನ್ನೆ ನೈಟು. ಸರ್, ಈ ಥರ ಒಂದು ಸಾಂಗ್ ರಿಲೀಸ್ ಮಾಡ್ತಾಯಿದ್ವಿ, ಯಾವಾಗ ಚಿನ್ನ? ಸರ್ ನಾಡಿದ್ದು ಸರ್. ಅವ್ರು ಹೇಳಿದ್ದು ಒಂದೇ ಮಾತು, ಚಿನ್ನ ಮಧ್ಯಾಹ್ನ ಇಟ್ಕೊಂಡ್ಬಿಡು, ಸಾಯಂಕಾಲ ನನಗೆ ಕೆಲಸ ಇದೆ, ಇಷ್ಟು ಬಿಟ್ಟರೆ ಬೇರೆ ಏನೂ ಇಲ್ಲ. That is called SriMurali sir. That is why ಅವರು ಬ್ಯೂಟಿಫುಲ್ ಅಂತ ಹೇಳ್ತೀನಿ ನಾನು. ಆ್ಯಂಡ್ then ಈ ಸಾಂಗ್ ಬಗ್ಗೆ ಹೇಳೋದಾದರೆ, ನಮ್ಮ ಸಿನಿಮಾಗೆ ಒಂದು ನಾಲ್ಕು ಅದ್ಭುತವಾದಂಥ ಸಾಂಗ್ಸ್ನ ಕೊಟ್ಟಿದ್ದಾರೆ ನಮ್ಮ ರಧನ್ ಅವರು. ಇದರಲ್ಲಿ ಈ ಈ ನಾಲ್ಕು ಸಾಂಗ್ಸಲ್ಲೂ ನಾವು ಮೊದಲನೇದು ಪ್ಯಾಥೋ ಸಾಂಗ್ಗೆ ಯಾಕೆ ಆಯ್ಕೆ ಮಾಡ್ಕೊಂಡ್ವಿ ಅಂತಂದರೆ, ರಿಲೀಸ್ ಮಾಡೋದಕ್ಕೆ ಎರಡು ರೀಸನ್ ಇದೆ. ಒಂದು, ನಮ್ಮ ಸಿನಿಮಾದಲ್ಲಿ ಮೊದಲು ನಾವು ಟೀಸರ್ ಬಿಟ್ಟಿದ್ವಿ, ಎಲ್ಲ ಆ್ಯಕ್ಷನ್ ಆ್ಯಕ್ಷನ್ ಫೈಟ್ ಎಲ್ಲ ಜಾಸ್ತಿ ಇರೋದ್ರಿಂದ ಎಲ್ಲ ಆ್ಯಕ್ಷನ್ ಸಿನಿಮಾ ಅನ್ಕೊಂತಾರೆ. ಬಟ್ ಇದ್ರೊಳಗಡೆ ಒಂದು ಕೋರ್, ಒಂದು ಎಮೋಷನ್, ಒಂದು ಲವ್ ಇದೆ ಅನ್ನೋದನ್ನು ನಾನು ಜನಕ್ಕೆ ನಾನು ಅದನ್ನು ಹೇಳಬೇಕು ಅಂತ ಅಂದ್ಕೊಂಡೆ. ಹಂಗಾಗಿ ಆ ಪ್ಯಾಥೋ ಸಾಂಗ್ನ ರಿಲೀಸ್ ಮಾಡಬೇಕಂತ ಡಿಸೈಡ್ ಮಾಡಿದ್ದು, ಅದೊಂದು ರೀಸನು. ಇನ್ನೊಂದು ಬಿಟ್ಟರೆ ನಮ್ಮ ರಧನ್ ಅವರು ತೆಲುಗು, ತಮಿಳು ಎಲ್ಲ ಕಡೆನೂ ಅವ್ರ ಸಾಂಗ್ಸ್ ಸೂಪರ್ ಡೂಪರ್ ಹಿಟ್ ಆಗಿದೆ. ಅದರಲ್ಲೂ ಅವ್ರ ಹಿಟ್ ಸಾಂಗ್ಸ್ ಎಲ್ಲ ಆಲ್ಮೋಸ್ಟ್ ಪ್ಯಾಥೋ ಸಾಂಗ್ಸೇ, ಪ್ಯಾಥೋ ಸಾಂಗ್ಸ್ ಪಂಟ ಅವರು. ಸೊ ಅದು ಅಲ್ಲದೆ ನಮಗೆ ಈ ಸಾಂಗ್ ಮೈಂಡಲ್ಲೇ ಇದ್ದಿಲ್ಲ ಸಿನಿಮಾದಲ್ಲಿ. ಸಡನ್ ಆಗಿ ಒಂದು ದಿವಸ ಬೇರೆ ಸಾಂಗ್ಗೆ ನಾನು ಅಪ್ಡೇಟ್ ಕೇಳ್ತಾ ಇದ್ರೆ ಫೋನೇ ರಿಸೀವ್ ಮಾಡಲ್ಲ ಅವರು. ಸಡನ್ ಆಗಿ ಒಂದು ದಿವಸ ಏನು ಮಾಡಿದ್ರು, ಈ ಸಾಂಗ್ ಕಳಿಸ್ಬಿಟ್ಟು ಫೋನ್ ಹಾಕಿದ್ರು, ಸರ್ ಒಂದು ಸೂಪರ್ ಆಗಿರೋ ಸಾಂಗ್ ಬಂದಿದೆ ನೋಡಿ, ಸಖತ್ತಾಗಿದೆ, ಹಂಡ್ರೆಡ್ ಪರ್ಸೆಂಟ್ ವರ್ಕ್ ಆಗುತ್ತೆ, ತುಂಬ ತುಂಬ ಕಾನ್ಫಿಡೆಂಟಿಂದ ನಮಗೆ ತುಂಬ ಕನ್ಫ್ಯೂ ಕನ್ವಿ ಕನ್ವಿನ್ಸ್ ಮಾಡಿದ್ರು. ಆ್ಯಂಡ್ then ನಮಗೆ ಕೂಡ ಆ ಸಾಂಗ್ ತುಂಬ ಇಷ್ಟ ಆಯಿತು. ಮತ್ತು ಅದನ್ನು ನಮ್ಮ ಮತ್ತು ನಮ್ಮ ಕತೆ ಜೊತೆ ಟ್ರಾವೆಲ್ ಆಗಿದ್ರು ಅವರು, ಹಂಗಾಗಿ ನಮಗೆ ನೀಟಾಗಿ ಕಥೆಯಲ್ಲಿ ಬ್ಲೆಂಡ್ ಆಯಿತು. ಸೊ ಹಂಗಾಗಿ ಸಖತ್ತಾಗಿ ಬಂದಿದೆ ಸರ್. ಇದೊಂದು ರೀಸನು ನಾವು song first pathos song release ಮಾಡೋದಕ್ಕೆ ಕಾರಣ. ಆ್ಯಂಡ್ then Ram Ram ಅವ್ರ ಪರ್ಫಾರ್ಮೆನ್ಸು ಇದರಲ್ಲಿ ಬ ಕೆಲವೊಂದು ಕ್ಲಿಪ್ಸೇ ಇದೆ, ಬ- ಬರೀ ಲಿರಿಕಲ್ ವಿಡಿಯೋ ಇದೆ ಅವ್ರದ್ದು. ಇನ್ನು ಮುಂದಕ್ಕೆ ನಾವು ಆ, ಒಂದೊಂದಾಗಿ ರಿಲೀಸ್ ಮಾಡ್ತಾ ಬರ್ತೀವಿ. ಆ್ಯಂಡ್ then ಈ ಸಾಂಗ್ ಬರೆದಂಥ ಕೇಶವ್ ಆ, ಕೇಶವ್ ತುಂಬ ಒಳ್ಳೆ ಲಿರಿಕ್ ಬರೀತಾರೆ. ಅದು ಅಲ್ಲದೆ ನಮ್ಮ Dilmaar ಸಿನಿಮಾದಲ್ಲಿ ಅವರು ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ವರ್ಕ್ ಮಾಡಿದ್ದು. ಮೊದಲಿಂದ ಡೇ ಒನ್ನಿಂದ ನಮಗೆ ಕಥೆಯಲ್ಲಿ ಟ್ರಾವೆಲ್ ಆಗಿದ್ರು. ಮತ್ತು ಅವ್ರಿಗೆ ಆ ಎಮೋಷನ್ನು, ಆ ಕತೆ ನೀಟಾಗಿ ಫೀಲ್ ಗೊತ್ತಿತ್ತು, ಹಂಗಾಗಿ ಬರೀರಿ ಅಂತ. ಸೊ ಮೊದಲನೇ ನಮ್ಮ ಸಿನಿಮಾದಲ್ಲಿ ಅವ್ರನ್ನ ಇಂಟ್ರೊಡ್ಯೂಸ್ ಮಾಡ್ತಿರೋದು ನಮಗೂ ಕೂಡ ಪ್ರೌಡ್ ಆಗಿದೆ. ಆ, ಕೇಶವ್, ಒಳ್ಳೇದಾಗಲಿ ನಿಮಗೂ ಕೂಡ.
ಅದೇ ಸರ್, ಇಷ್ಟು ನಮ್ಮ ಸಾಂಗ್ ಬಗ್ಗೆ. ನಾ ಸಾಂಗ್ ಎಲ್ಲ ನೀವೆಲ್ಲ ನೋಡಿದ್ದೀರಾ. ಸೊ ನಿಮ್ಗೆ ಏನನ್ಸುತ್ತೆ ನೀವು ಕಮೆಂಟ್ ಮಾಡಿ ಸರ್. ಮಾಧ್ಯಮದವರು ನೀವು ಎಲ್ಲರೂ ಸಪೋರ್ಟ್ ಮಾಡಿ ಸರ್. ಸೊ ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ. Thank you so much sir. Dilmaar ಅಂತಂದರೆ ನಾನು ಅದು ಒಂದು ಎರಡು ಮೀನಿಂಗಲ್ಲಿ ಹೆಸರಿಟ್ಟಿದ್ದು. ಸೊ ಇದರಲ್ಲಿ ನಮಗೆ ಆ್ಯಕ್ಷನ್ ಎಷ್ಟು ಇದೆಯೋ ಅದ್ರ ಅದಕ್ಕಿಂತ ಡಬಲ್ ನಮಗೆ ತುಂಬ ಒಂದು ಲವ್ ಸ್ಟೋರಿ ಇದೆ, ತುಂಬ ಕೋರ್ ಎಮೋಷನ್ ಲವ್ ಸ್ಟೋರಿ ಇದೆ. ಸೊ ಹಂಗಾಗಿ Dilmaar ಅಂತ ಹೆಸರಿಟ್ಟಿದ್ದು ಸರ್. ಅದು ಹೀರೋ ಕ್ಯಾರೆಕ್ಟರ್ ಸರ್. ಇದರಲ್ಲಿ ನಾನು ಅದು ಒಂದೊಂದಾಗಿ ಸರ್, ನಾವು ಒಂದು ಒಂದೇನೋ ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ, ಕ್ಷಮಿಸಿ. ಇಲ್ಲಿ ಇವತ್ತಿಂದ ಪ್ರಮೋಷನ್ ಸ್ಟಾರ್ಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ಸೊ ಫಸ್ಟು ಈ ಸಾಂಗಿಂದ ಸ್ಟಾರ್ಟ್ ಮಾಡೋಣ ಅಂತ ಅದೊಂದೊಂದೇ ನಿಮಗೆ ಖಂಡಿತ ರಿವೀಲ್ ಮಾಡ್ತೀನಿ ಸರ್. ನಿಮ್ಮ ನೀವೆಲ್ಲರೂ ನಿಮ್ಮೆಲ್ಲರ ಮುಂದೆನೇ ನಾನು ಅದನ್ನು ಹಂಚ್ಕೊತೀನಿ sir. Thank you sir. ಇಲ್ಲ ಸರ್, ನನಗೆ ಕೆ ಜಿ ಎಫಲ್ಲಿ ನಾನು ಕಲ್ತಿರೋದು ತುಂಬ ಇದೆ ಸರ್. ಬಟ್ ನನ್ನ ಸಿನಿಮಾ ಅಂತಂದಾಗ ನನ್ನತನ ಇರಬೇಕು ಅನ್ನೋದ್ರಲ್ಲಿ ನಾನು ತುಂಬ ತುಂಬ ಅಂದರೆ ಪರ್ಟಿಕ್ಯುಲರ್ ಆಗಿದ್ದೆ. ಸೊ ಹಂಗಾಗಿ ಇದು ಬೇರೆ ಇದೆ ಸರ್. ಸರ್
ಹಿಂದೆ ಮೀಟ್ರ್ ಇದಾವಲ್ಲ, ಮೀಟ್ರ್ ಬೋರ್ಡು ಏನು ಅಂತ
ಮೀಟ್ರ್ ಬೋರ್ಡ್ ಇದು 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 ನಾವು ಫಸ್ಟು ಪೋಸ್ಟರ್ ರಿಲೀಸ್ ಮಾಡಿದ್ದು. ಇದು ಎರಡು ಮೀನಿಂಗ್ ಸರ್. ನಮ್ಮ ನಮ್ಮ ಇಂಗ್ಲೀಷೇ ಬೇರೆ ಅಲ್ವಾ ಸರ್, ನಮ್ಮ ಕನ್ನಡದವ್ರಿಗೆ ಮೀಟ್ರ್ ಅಂದರೆ ಮೀಟ್ರ್ ಬೇರೆ ಅಲ್ವಾ, ಕ್ವಾರ್ಟರ್ ಅಂದರೆ ಕ್ವಾರ್ಟರ್ ಬೇರೆ, ಇಂಗ್ಲೀಷಲ್ಲಿ ಕ್ವಾರ್ಟರ್ ಬೇರೆ ಅಲ್ವಾ. ಹಂಗಾಗಿ ಮತ್ತು ಇದರಲ್ಲಿ ನಮ್ಮ ಹೀರೋ ಕೆಲಸ ಮಾಡೋದು ಎಲೆಕ್ಟ್ರಿಷಿಯನ್ ಆಗಿ ಸರ್. ಸೊ ಹಂಗಾಗಿ ಅದೊಂದು ಸೀನಲ್ಲಿದೆ. ಸೊ ಅದನ್ನು ನಾನು ಪೋಸ್ಟರ್ ಮಾಡೋಣ ಅಂತ ಮಾಡಿದ್ದು ಸರ್. ಸರ್ ಇದು ಬ್ಯಾಂಗ್ಳೂರು ಮಾಡಿದ್ವಿ, ಮೇಲುಕೋಟೆ ಮಾಡಿದ್ದೀವಿ, ಮೈಸೂರು ಮಾಡಿದ್ದೀವಿ, ಆ್ಯಂಡ್ ಕಳಸ ಅಲ್ಲೆಲ್ಲ ಶೂಟ್ ಮಾಡಿದ್ದೀವಿ ಸರ್. ಸರ್ ಅದೇ ಮುಂದಕ್ಕೆ ನಾನು ಒಂದೊಂದಾಗಿ ಅಪ್ಡೇಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ ಸರ್. ಒಂದೊಂದೇ ರಿವೀಲ್ ಮಾಡ್ತೀವಿ ಸರ್ ಇದು ಮುಂದೆ.
ಸೆನ್ಸ್
ಸೆನ್ಸಾರ್ ಆಗಿದ್ದು ಆಗಿದೆ ಸರ್. ಸರ್ ಅಲ್ಲ ಅಲ್ಲ ಸೆನ್ಸಾರ್ಗೆ ನಾವು ಇದು ಮಾಡಿದ್ದೀವಿ, ಅಪ್ಲೈ ಮಾಡಿದ್ದೀವಿ, ನಡೀತಾ ಇದೆ ಸರ್.
ಓಕೆ ಅಲ್ಲ, ಸಿನಿಮಾ ಬಗ್ಗೆ ಒಂದು ಟ್ರೇಲರ್ ಆದಮೇಲೆ ಪ್ರಾಪರ್ ಒಂದಷ್ಟು ಇನ್ಫಾರ್ಮೇಷನ್ ರಿಲೀಸ್ ಡೇಟ್ ಬಗ್ಗೆ ಮುಂದಿನ ದಿನದಲ್ಲಿ ಕೊಡ್ತೀವಿ.
ಖಂಡಿತ ಸರ್, ಖಂಡಿತ ನಾವು ಮುಂದೆ ಒಂದೊಂದಾಗಿ ಏನೋ ಅಪ್ಡೇಟ್ ಕೊಡಬೇಕು ಅಂತ ಅಂದ್ಕೊಂಡು ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ. ಸೊ ಅದ್ರ ಪ್ರಕಾರ ಕೊಡ್ತೀನಿ ಸರ್. ನಾನು ಸರ್ ಒಂದು ಒಂದು ಹೇಳೋಕ್ಕೆ ಇಷ್ಟಪಡ್ತೀನಿ ಸರ್. ನಾನು ಜಸ್ಟ್ ಒಂದು ಐದು ರೂಪಾಯಿ ಪೆನ್ ಇಟ್ಕೊಂಡು ಇಂಡಸ್ಟ್ರಿಗೆ ಬಂದವನು ನಾನು. ಇವತ್ತು ನನಗೆ ಒಬ್ಬರು ಪ್ರೊಡ್ಯೂಸರು ಕೋಟ್ಯಾಂತರ ರೂಪಾಯಿ ದುಡ್ಡು ಹಾಕ್ತಾ ಇದ್ದಾರೆ ಅಂತಂದರೆ, ಅಷ್ಟು ಜನ ಟೆಕ್ನಿಷಿಯನ್ಸ್ ನಾನು ಹೇಳಿದ ಮಾತು ಕೇಳ್ತಾ ಇದ್ದಾರೆ ಅಂತಂದರೆ, ಅಷ್ಟು ಜನ ಆ್ಯಕ್ಟ್ರುಗಳು ನಾನು ಹೇಳ್ದಂಗೆ ಆ್ಯಕ್ಟ್ ಮಾಡ್ತಾ ಇದ್ದಾರೆ ಅಂತಂದರೆ, ನನ್ನ ನಾನು ಅದನ್ನು ಸಿಂಪಲ್ಲಾಗಂತೂ ತಗೊಂಡಿಲ್ಲ ಸರ್. ತುಂಬ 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 ಜವಾಬ್ದಾರಿಯಿಂದ ಕೆಲಸ ಮಾಡಿದ್ದೀನಿ, ಮುಂದೆ ಮಾಡ್ತೀನಿ ಕೂಡ. ಸೊ ಹಂಗಾಗಿ ನಿಮ್ಮೆಲ್ಲರ ಸಪೋರ್ಟ್ ಇರಲಿ ಸರ್. ಸಪೋರ್ಟ್ ಅನ್ನೋದಕ್ಕಿಂತ ಹೆಚ್ಚಾಗಿ ಸರ್ ನಿಮ್ಮೆಲ್ಲರಿಗೂ Dilmaar ಸಿನಿಮಾದ ಬಗ್ಗೆ ಒಂಚೂರು ಗಮನ ಕೊಡಿ ಸರ್. ನಾವು ಒಂದೊಂದೇ ಅಪ್ಡೇಟ್ ಕೊಡ್ತಾ ಹೋಗ್ತೀವಿ, ನೀವು ನೋಡಿ, ಅದು ನಿಮ್ಮನ್ನೆಲ್ಲರನ್ನೂ ಥಿಯೇಟ್ರಿಗೆ ಕರೆಸುತ್ತೆ ಅನ್ನೋ ನಂಬಿಕೆ ನನಗಿದೆ.